ಅವ್ರು ಸಂತೋಷ್ ಪಾಟೀಲ್
belagavi ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಆರೋಪಿ ಸ್ಥಾನದಲ್ಲಿ ನಿಂತಿದ್ರು. ಬಿಜೆಪಿ ಅವರು, ಎಂ ಪಿ ಅವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವರು, ಅವ್ರು ಇರಬಾರ್ದು, ಬೇರೆಯವ್ರನ್ನ ತಂದು ಹಾಕಬೇಕು, ಅವ್ರು ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ ಅಂತ.
ಅಂದ್ರೆ ಎ ಒನ್
ಅವ್ರನ್ನ ಯಾಕೆ ಮುಂದುವರಿಸ್ತಾ ಇದ್ದಾರೆ ತಮ್ಮ ಸರ್ಕಾರ ಅಂತ?
ಆರೋಪಿ ಸ್ಥಾನದಾಗ ಇನ್ನೂ ಕ್ಲೀನ್ ಚಿಟ್ ಆಗಿಲ್ಲ, ಆಗಲೇ ಏನಂತಂದ್ರೆ ಅವ್ರು ನೇಮಕ
ಎ ಒನ್ ಆರೋಪಿ ಅಂದ್ರೆ ಈಗ ಎರಡು ತಿಂಗಳ ರಜೆ ಹೋಗಿದ್ರು, ನಿನ್ನೆ ಅಷ್ಟೇ ಮತ್ತೆ ಬಂದಿದ್ದಾರೆ.
ಅದೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ.
ಯಾವ್ದೋ ರಜೆ ಹೋಗಿದ್ರು ಅವ್ರಿಂದ ಸರ್ಕಾರ ಏನು ಬದಲಾವಣೆ ಮಾಡಿಲ್ಲ, ಯಾರೇನು ಬದಲಾವಣೆ ಅವ್ರು ರಜೆ ಮ್ಯಾಗ ಹೋಗಿದ್ರು, ರಜೆ ಮುಗಿಸ್ಕೊಂಡ್ ಬಂದಿದ್ದಾರೆ ಈಗ ಅಷ್ಟೇ. ಮತ್ತು ಅದರ ಬಗ್ಗೆ
ಅಂದ್ರೆ ಆರೋಪಿ ಸ್ಥಾನದಲ್ಲಿರೋರು
ಅದೇ ಸ್ಥಾನದಲ್ಲಿ.
ಆರೋಪಿ ಎ ಒನ್ ಆರೋಪಿ ಸ್ಥಾನದಲ್ಲಿರುವಂತ.
ಎ ಒನ್ ಆರೋಪಿ ಅಲ್ಲ.
ಅದು ಕರೆಕ್ಟ್. ಈಗ ಸ ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಬೇಕಲ್ಲ. ಈಗ ಅವ್ರ ರಜೆ ಇತ್ತು, ರಜೆ ಹೋಗಿದ್ರೆ ಮುಗೀತು. ಅವ್ರು ಈಗ ಬಂದ ನಾ ಹಾಜರಾಗ್ಯಾರ ಈಗ.
ಅಂದ್ರೆ ಅವರೇ ಅವರೇ ಆರೋಪಿ, ಎ ಒನ್ ಆರೋಪಿ ಆಗಿರೋದ್ರಿಂದ ಯಾವುದೇ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ಟು ಸಿಕ್ಕಿಲ್ಲ, ಏನೂ ಇಲ್ಲ.
ಮಿನಿಸ್ಟರ್ ಆರೋಪಿ ಅದಾರ.
ಬೇಲ್ ಮೇಲೆ ಈಗ ಇದ್ದವರು ಆಡಳಿತ ನಡೆಸೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಕರೆಕ್ಟ್ ನೋಡೋಣ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ನಾವು ಅವ್ರನ್ನು ಸರ್ಕಾರ ಏನು ಬದಲಾವಣೆ ಮಾಡಿಲ್ಲ. ಅವ್ರು ಲೀವ್ ಹಾಕಿದ್ರು, ಹೋದ್ರು, ಮುಗೀತು. ಮತ್ತು ಮುಗೀತಂತ ವಾಪಸ್ ಬಂದು ಹಾಜರಾಗ್ಯಾರ ಅವರು. ಇನ್ನು ಅದ್ರ ಬಗ್ಗೆ ಡಿ ಸಿ ಅವ್ರ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಕೇಳ್ಬೇಕು, ಅದಕ್ಕೇನು ಮಾಡಲಿಕ್ಕೆ ಪರಿಹಾರ ಇದೆ ಅಂತ.
ಸರ್, ಈಗ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳ ಬೇಕಾಬಿಟ್ಟಿ ಇದರಿಂದ.